ಸನ್ಮಾನ ಆದ ನಂತರ ಆಯ್ಕೆ ಆದವರಿಗೆ ನೋಡಿ ಸರ್, ನೀವು ಮತವನ್ನು ಹಾಕಿದಿರಿ, ಎಲ್ಲರೂ ಕೂಡ ಅವರ ಪ್ರೇಮತ್ವ, ಅವರ ದಯಾಮಯ, ಅವರ ಕರುಣೆ ಪ್ರೀತಿಗೆ ಮತವನ್ನು ಹಾಕಿದಿರಲ್ಲ. ಮತ ಹಾಕಿದಕ್ಕಾಗಿ ನಾವು ಇಲೆಕ್ಷನ್ ಆಯ್ತು, ಎಲ್ಲರೂ ಮರುದಿನ ಹೋಗೋಣ ಅಂತಿದ್ದೀವಿ ಸರ್. ಎಲ್ಲಿ ಹಿಲ್ ಗಾರ್ಡನ್ ಹೋಗೋಣ ಅಂತಿದ್ದೀವಿ ಭೇಟಿಗಾಗಿ. ಸಾಹುಕಾರ ಹೇಳಿದ್ರು, ನೀವು ಎಲ್ಲರೂ ಬರಬೇಡ್ರಪ್ಪ ನನ್ನ ಸಂಬಂಧ, ನಾನೇ ಬರ್ತೇನೆ ಅಂತ ತಿಳಿದು ಮೊಟ್ಟ ಮೊದಲು ಎರಡನೇ ದಿನಾನೇ ಸರ್, ಎಲ್ಲಿ ಅಂದ್ರೆ ಗಸ್ತಿ ಅವರ ಕಾಲೇಜಲ್ಲಿ ಬಂದು ಎಲ್ಲರಿಗೂ ಅಭಿನಂದನೆ ಹೇಳಿರ್ತಕ್ಕಂಥ ಇತಿಹಾಸ ಯಾರ್ದಂತ ಕೇಳಿದ್ರ ಅದು ಸತೀಶಣ್ಣ ಜಾರಕಿಹೊಳಿ ಅವ್ರದ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್. ನಂತರದಲ್ಲಿ ಸರ್, ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಅಂತ ಹೇಳ್ತೀವಿ. ಇಡೀ ಕರ್ನಾಟಕದ ವತಿಯಿಂದ ಇತಿಹಾಸ ಸರಿದು, ಕರ್ನಾಟಕದ ವತಿಯಿಂದ ಪ್ರಪ್ರಥಮವಾಗಿ ಸಣ್ಣ ವಯಸ್ಸಿನಲ್ಲಿ ಸಂಸದೀಯರಾಗಿ ಕನ್ನಡದೊಳಗೆ ಪ್ರಮಾಣ ವಚನ ಸ್ವೀಕರಿಸಿದವ್ರು ಯಾರಾದ್ರೂ ಅದು ಪ್ರಿಯಾಂಕಾ ಜಾರಕಿಹೊಳಿ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಸರ್. ಕನ್ನಡ ಭಾಷೆ ಅಂದ್ರೆ ಎದೆ ಹಾಲಿದ್ದಂಗ ಸರ್. ಹಾಲಿನ ಭಾಷೆ ಒಳಗ ಹಾಲಿನ ಭಾಷೆ ಒಳಗ ಕನ್ನಡದ ನೆಲ, ಜಲ, ನೀರು, ಇಲ್ಲಿ ಏನ್ ವೈಭವಗಳನ್ನ ಡೆಲ್ಲಿಯಲ್ಲಿ ತೋರಿಸಿಕೊಟ್ಟು ಕನ್ನಡದಲ್ಲಿಯೇ ಮೊಟ್ಟ ಮೊದಲು ಬಹುಶಃ ಪ್ರಮಾಣ ವಚನ ಸ್ವೀಕರಿಸ್ತಕ್ಕಂಥ ವ್ಯಕ್ತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಮ್ಮ ನಿಮ್ಮೆಲ್ಲರಿಗೂ ಕುರಿತು ಅಭಿನಂದನೆ ಹೇಳಲು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಅಭಿನಂದನೆ ಹೇಳಲು ಬರ್ತಾ ಇದ್ದಾರೆ ಸರ್, ಅಭಿನಂದನೆ ಹೇಳಲು.
ನಿಮ್ಮ ಸಂಗಡ ಎಂಬ ಕನ್ನಡದ ಪೇರನ್ನಳೆದಿರುವ ಸಿರ್ಸಲ್ ದರೂರವರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಹಿಳೆಯರೇ, ಆ ಇನ್ನು ಆ ಕಡೆ ಇರ್ತಕ್ಕಂಥ ಸೋದರಿ ವಿದ್ಯಾರೆಡ್ಡಿ ಮೇಡಮ್ ಅವರು, ಯವ್ವ ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ. ಬಸ್ನಾಗೂ ನೀವ, ನಾವು ಕಾರ್ಯಕ್ರಮದಾಗೂ ನೀವ, ಫುಲ್ ಲೈನ್ ಅಲ್ಲ, ಫುಲ್ ಲೈನ್ ಅವ್ರದ ನೋಡಿ. ಕಿಂಗ್ ಅತ್ತಾರ ಗುಪ್ತೆ ಮಾಡೋರು ಕಿಂಗ್ ಅತ್, ಈ ಕಡೆ ಇವರು ಕಿಂಗ. ಏನ ಯವ್ವ ನಿಮ್ಮದ ಅದ್ಭುತ ಅದರ ಯವ್ವ ನಿಮ್ಗೆ. ಇರ್ಲಿ, ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ವಿದ್ಯಾರೆಡ್ಡಿ ಮೇಡಮ್ ಅವರಿಗೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ವಿಶೇಷವಾಗಿರ್ತಕ್ಕಂಥ ಡಾಕ್ಟರ್ ಶಾಂತಾ ಕರಡಿಗುಡವರು, ಹಾ ಸರ್, ರಾಷ್ಟ್ರ ಪ್ರಶಸ್ತಿ ನೋಡಿ ಸರ್. ನಾವು ಜಿಲ್ಲಾ ಪ್ರಶಸ್ತಿ ಬಂದ್ರ ನಮ್ದೇ ಕಿಂಗ್ ಅಂತೀವಿ. ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮಾತೆ ಕರಡಿ ಮೇಡಮ್ ಅವರಿಗೆ, ಯವ್ವ ಸರಸ್ವತಿ ಕೂತಂಗಾಗೈತಿ ವಾ, ಶಾಂತ ಅಂದಾಗ ನಿಮಗೆ ಸಿಕ್ಕೈತೆ ಅದು ರಾಷ್ಟ್ರ ಪ್ರಶಸ್ತಿ. ವಾ ಒಂದ್ಸರಿ ಜೋರಾದ ಚಪ್ಪಾಳೆ ನಮ್ಮ ಸರಸ್ವತಿ ಮೇಡಮ್ ಅವರಿಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್. ಇನ್ನ ಕನ್ನಡದ ಆಸ್ತಿ ಮಾಸ್ತಿ ಅಂತ ಕರೆದ್ರ ನಮ್ಮ ಭಾಗದೊಳಗೆ ಬಹುಶಃ ಪಠ್ಯ ಪುಸ್ತಕದೊಳಗೆ ಇಡೀ ಉತ್ತರ ಕರ್ನಾಟಕದ ಚಿತ್ರಣವನ್ನೇ ಬಿತ್ತರಿಸಿರ್ತಕ್ಕಂಥ ಆಸ್ತಿ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.